ಬಂಧುಗಳೇ, ಸಮುದಾಯದ ಹೆಸರು ಹೇಳ್ಕೊಂಡು ಸಮುದಾಯಕ್ಕೆ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ನೋಡಿ.
ಉತ್ತರ ಕೊಟ್ರೆ ಇದಾಗ್ತೀರಿ, ಇಲ್ಲ ಅಂತಂದ್ರೆ ಸೈಬರ್ ಕಂಪ್ಲೇಂಟ್ ಮಾಡಿ ನಂಬರ್ ಮೇಲೆ ಟ್ರೇಸ್ ಮಾಡ್ತಾರೆ. ಕರೆಕ್ಟ್ ಕರೆಕ್ಟ್ ಆಗಿ ಉತ್ತರ ಮಾಡಿ ಗಿಡಿ ಅಲ್ಲ, ಕರೆಕ್ಟ್ ಆಗಿ ಕೊಟ್ಟು ಅವ್ರಿಗೆ ಅಮೌಂಟ್ ತಲುಪಿಸ್ಬೇಕಷ್ಟೇ.
ಆಯ್ತು. ಮಾಡಿ. ಆಯ್ತು ಆಯ್ತು, ನಾಳೆ ಅಲ್ಲಿ ಬಂದು ರೀಚ್ ಆದ ತಕ್ಷಣ ನಾನು ತಲುಪ
ಆಯ್ತಾ? ರೀಚ್ ಆಗೋದೇನಿಲ್ಲ, ಅವ್ರಿಗೆ ಅಮೌಂಟ್ ತಲುಪಿಸ್ರಿ. ನಂಬಿಕೆ ಮೇಲೆ, ಸಮಾಜದವ್ರು ಅಂತ ನಂಬಿಕೆ ಮೇಲೆ ಮಗಳ ಹೆಸರಿನಲ್ಲಿ ಹೇಳ್ಕೊಂಡು ದುಡ್ಡು ತಿಂತೀರ ಅಂದ್ರೆ ಹೆಂಗಿರ್ಬೇಕು ನೀವು? ಹಾ, ಫೋನ್ ಸ್ವಿಚ್ ಅಂದ್ರೆ ಸ್ವಿಚ್ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮಡಿಕೇರಿ ಎ ಸಿ ಅಂತೇಳಿ ಸರ್ಕಾರಿ ಅಧಿಕಾರಿ ಅಂತ ಸುಳ್ಳು ಹೇಳ್ತೀರಾ ನೀವು?
ನಾನು ಹೇಳ್ತಾ ಇದ್ದೀನಲ್ಲ.
ಹಾ?
ಹಾ ಕೊಡಿ.
ಹಲೋ
ಹಲೋ ಮಾವ.
ಹಾ ಹೇಳ್ರಿ.
ಹಲೋ.
ಹಲೋ
ರಾಮಪ್ಪಣ್ಣ ಮಾತಾಡ್ರಿ.
ಹಲೋ
ಹಲೋ, ಮಗಳು ವಿಚಾರಕ್ಕೆ ಅಂತ ಹೇಳ್ಬಿಟ್ಟು ನಾವು ಎದ್ದು ಬಿದ್ದು ಎಲ್ಲ ಪ- ಸಹಾಯ ಮಾಡೋಣ ಅಂತಂದ್ರೆ ಈ ತರ ಮಾಡಿದ್ರೆ ಬೇರೆ ಯಾರು ನಂಬ್ತಾರ ಅವ್ರಿಗೆಲ್ಲ?
ಮಾತಾಡ್ತಾ ಇಲ್ಲ ರೀ.
ಹಾ,
ಪದ್ಮ ಸೋಳ ಮಕ್ಳು ಇಂತವ್ರನ್ನ ಎಲ್ಲದನ್ ಕೇಳ್ರಿ, ಅವ್ನು ಅವ್ನ್ ತುಲ ಅವ್ನ ಹೋಗ್ತಾನೆ ಅಲ್ಲೇ.
ಕಾರ್ ಕಳ್ಸಿದೀನಿ ಅಲ್ಲ, ಕಾರ್ ಕಳ್ಸಿದೀನಿ, ಸಿದ್ದೇಶ್ ಕಳ್ಸಿದೀನಿ ಅಂತೇಳಿ. ಹಾ
ತಗಲ್ ಸೋಳ ಮಗ ಇವ ಇನ್ನೂ ಮಠ ಫೋನ್ ಬಂದಿಲ್ಲ ಅವಂತ. ನೀನ್ ಮಾತಾಡಿದ ಫೋನ್ ಹಚ್ಚಿದ್ರೆ ಆತನವ ಯಾರು, ಎಲ್ಲಿಂದ, ಏನು, ಎಂತಕ್ಕೆ?
ಹಾ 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 ಹಾ
ಅಯ್ಯೋ ಯಾಕ್ರಿ ಮರತ್ರ?
ಹಾ
ಓ ಬಾವ.
ನಂಬರ್ ಐತೆ ಹೇಳ್ರಿ, ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ ಆಯ್ತು. ಅದನ್ನ
ಹಾ
ನಂಬರ್ ಐತಲ್ಲ, ಕಂಪ್ಲೇಂಟ್ ಮಾಡ ಅಂತ ಹೇಳ್ರಿ ಅವ್ರಿಗೆ.
ಹ್ಮ್
ಬೇರೆಯವ್ರಿಗೆ ಹಿಂಗೆ ಮಾಡಬಾರ್ದು. ಬೇರೆಯವ್ರಿಗೆ
ಹ್ಮ್
ಬೇರೆಯವ್ರಿಗೆ ಹಿಂಗೆ ಮಾಡಬಾರ್ದು, ಹೆಸರು ಹೇಳ್ಕೊಂಡು, ಸಮಾಜದ ಹೆಸರು ಹೇಳ್ಕೊಂಡು. ನಾನು ಮಡಿಕೇರಿ ಎ ಸಿ ಅಸಿಸ್ಟೆಂಟ್ ಕಮಿಷ ಅಸ್ಟ್
ಅವ ಅವ ಎಲ್ಲದನ್ ಕೇಳ್ರಿ ಅವ.
ಅಲ್ಲಲ್ಲ, ಅಸಿಸ್ಟೆಂಟ್ ಕಮಿಷನರು ಅಂತೆಲ್ಲ ಹೇಳ್ಬಿಟ್ಟು ನಾನು ಏನೋ ದೊಡ್ಡ ವ್ಯಕ್ತಿ ಅಂತೇಳಿ ನಾನು ನಿಮಗೆ ಇದು ಮಾಡಿಕೊಟ್ರೆ.
ಹ್ಮ್ ಹ್ಮ್ ಅಯ್ಯೋ ಅಣ್ಣ, ಏನಂತಾನ ಗೊತ್ತಾನೆ?
ಹಾಂ
ನಾನು ನಾಷ್ಟ ಮಾಡಿಲ್ಲ, ಚಾ ಕುಡ್ದಿಲ್ಲ, ಒಂದು ಗುಟ್ಕು ಹಂಗೆ ಬರ್ತೀನಿ, ನಾನೇನ್ ಕಾಯ್ಬೇಕಾ?
ಹಾಂ ಹ್ಞೂ
ಅಯ್ಯೋ
ಅಲ್ಲ, ಮಗಳು ಪಾಪ ಬಂದ್ಬಿಟ್ಟಿದ್ದಾಳೆ, ಹೆಂಡ್ತಿ ಸತ್ತೋಗ್ಬಿಟ್ಟಿದ್ದಾಳೆ ಅಂತ ಗೋಳಾಡ್ದ ಅಂತ ಹೇಳ್ಬಿಟ್ಟು ನಾನು ನಿನ್ನ ನಂಬರ್ ಕೊಟ್ರೆ.
ಬದ್ಮಾಸ್.
ಹಾಂ,
ಎಲ್ಲ ಸುಳ್ಳು ತಗ್ಲ.
ಎಷ್ಟು ಅಮೌಂಟ್ ಇಸ್ಕೊಂಡಿದ್ದೆ ನಿನ್ನ ಹತ್ರ?
ಏಳ್ನೂರು ರೂಪಾಯಿ.
ಅವ್ರ ಹತ್ರ ಆಪ್ಟಿಕಲ್
ಅವ್ ಬಂದ
ಎಷ್ಟು ಕೊಟ್ಟಿದ್ದಾರೆ ಅವರು?
ಎಷ್ಟ್ ಕೊಟ್ಟಾರೇನ್ರಿ ಅವ್ರು?
ಹಾಂ ಹಾಂ
ರೊಕ್ಕ ಕೊಟ್ಟಿಲ್ಲ,
ಹಾಂ
ಚಸ್ಮಾ ಕೊಟ್ಟಿದ್ದಾರೆ ಎರಡು ಎರಡು.
ಹಾಂ ಹಾಂ.
ಬಂಧುಗಳೇ, ಸಮುದಾಯದ ಹೆಸರು ಹೇಳ್ಕೊಂಡು ಸಮುದಾಯಕ್ಕೆ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ನೋಡಿ. ಈ ಆಡಿಯೋ ಸಂಭಾಷಣೆ ಕೇಳಿದ್ರಲ್ಲ, ಇದು ಮಾತನಾಡಿರುವಂತದ್ದು ನಾನು ಮತ್ತು ಧಾರವಾಡದ ಹಾಲುಮತ ಮಹಾಸಭಾದ ಜಿಲ್ಲಾಧ್ಯಕ್ಷರು ರಾವಪ್ಪ ಐರಣಿ ಅವರ ಮಾತುಗಳು. ನಿನ್ನೆ ದಿವಸ ಒಬ್ರು ಮಡಿಕೇರಿಯ ಅಸಿಸ್ಟೆಂಟ್ ಕಮಿಷನರ್, ನಾನು ಮಂಜುನಾಥ್ ಅಂತೇಳಿ ಮಡಿಕೇರಿ ಅಸಿಸ್ಟೆಂಟ್ ಕಮಿಷನರು, ಶಿವಮೊಗ್ಗದ ಹೊಳೆಹೊನ್ನೂರು ನಾನು. ನನ್ನ ಮಗಳು ಇಲ್ಲಿ ಧಾರವಾಡದಲ್ಲಿ ಯಾರ ಜೊತೆನೋ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಹೊರ್ಟ್ ಬಂದ್ಬಿಟ್ಟಿದ್ದಾಳೆ, ದಯಮಾಡಿ ನನಗೆ ನನ್ನ ಮಗಳನ್ನ ನಮಗೆ ಹುಡ್ಕೊಡೋದಕ್ಕೆ ಸಹಾಯ ಮಾಡಿ ಅಂತೇಳಿ ಕೇಳ್ಕೊಳ್ತಾರೆ. ನಾನು ಹೆಂಡತಿ ಸತ್ತು ಒಂದು ಎರಡು ವರ್ಷ ಆಗಿದೆ, ನಾನು ಬಹಳ ನೋವಿನಿಂದ ಅನುಭವಿಸ್ತಾ ಇದ್ದೀನಿ, ಇದು ಯಾರಿಗೂ ಗೊತ್ತಾಗೋದು ಬೇಡ, ಪೊಲೀಸ್ನವ್ರಿಗೆ ಗೊತ್ತಾಗೋದು ಬೇಡ, ನನ್ನ ಮಾನ ಮರ್ಯಾದೆ ಪ್ರಶ್ನೆ, ನಾನು ಧಾರವಾಡದಲ್ಲಿ ಇದ್ದೀನಿ, ದಯಮಾಡಿ ಸಹಾಯ ಮಾಡಿ ಅಂತ ಕೇಳ್ತಾರೆ. ನಾನು ರಾವಪ್ಪ ಐರಣಿ ಅವರಿಗೆ ಫೋನ್ ಮಾಡಿ, ರಾವಪ್ಪ ಐರಣಿ ಫೋನ್ ಮಾಡಿ, ನೋಡಿ ಈ ಥರ ಬಂದಿದ್ದಾರಂತೆ, ಅಸಿಸ್ಟೆಂಟ್ ಕಮಿಷನರ್ ಅಂತೆ, ಅವರ ಲಾಡ್ಜಲ್ಲಿದ್ದಾರಂತೆ, ದಯಮಾಡಿ ಅವರನ್ನ ಭೇಟಿ ಮಾಡಿ, ಅವ್ರ ಮಗಳನ್ನ ಧಾರವಾಡದಲ್ಲಿ ಕುಂಬಾರ ಕೊಪ್ಪಲಲ್ಲೆಲ್ಲ ಇದ್ದಾರಂತೆ, ದಯಮಾಡಿ ಅವ್ರಿಗೆ ಸಹಾಯ ಮಾಡಿ ಅಂತ ನಾನು ಫೋನ್ ಮಾಡಿ ಹೇಳ್ತೀನಿ. ರಾವಪ್ಪ ಅವರು ತನ್ನ ಕೆಲಸ ಕಾರ್ಯಗಳನ್ನು ಮನೆ ಮನೆಗೆ ಹಾಲಾಕುವಂತ ಕೆಲಸವನ್ನ ಬದಿಗಿಟ್ಟು ನಮ್ಮ ಸಮುದಾಯದ ಅಧಿಕಾರಿಯ ಮಗಳಿಗೆ ಈ ರೀತಿ ಆಗೋಗಿದೆಯಲ್ಲ ಅಂತೇಳಿ ರಾವಪ್ಪ ಅವರು ಅವರು ಇರುವಂತ ಜಾಗಕ್ಕೆ ಹೋದ್ರೆ ಅಲ್ಲಿ ಅವರು ಏನೋ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡಿದ್ರಂತೆ, ಏನೋ ನೋವಿನಿಂದ ಡ್ರಿಂಕ್ಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರನ್ನ ಅಲ್ಲಿ ಗೊತ್ತಿರುವಂತಹ ನಮ್ಮ ಸಮುದಾಯದ ಒಂದು ಅಂಗಡಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಇವರನ್ನ ಇವರ ಕಾಲನ್ನ ಒತ್ತಿಸ್ಕೊಂಡಿದಾರಂತೆ, ಕಾಲು ನೋವುತ್ತೆ ಅಂತೇಳಿ ರಾವಪ್ಪ ಅವರು ಕಾಲನ್ನ ಒತ್ತಿದಾರಂತೆ. ಅಲ್ಲಿ ಹೋಗಿ ನನಗೆ ಒಂದು ಏಳ್ನೂರು ರೂಪಾಯಿ ಕೊಡಿ, ನನ್ನ ಹಣನೆಲ್ಲ ಇದು ಮಾಡ್ಬಿಟ್ಟಿದ್ದೀನಿ, ನಾನು ಆಂಡ್ರಾಯ್ಡ್ ಮೊಬೈಲ್ ಕಳ್ಕೊಂಡ್ಬಿಟ್ಟಿದ್ದೀನಿ ಅಂತೇಳಿ ಏಳುನೂರು ರೂಪಾಯಿಯನ್ನ ತಗೊಳ್ತಾರಂತೆ. ಮತ್ತೆ ಅಲ್ಲಿ ಅಂಗಡಿಯವರ ಹತ್ರ ಹೋಗಿ ನನಗೆ ಇಷ್ಟು ಹಣ ಕೊಡಿ ಅಂತ ಕೇಳ್ತಾರಂತೆ. ಅದಾದ ಮೇಲೆ ನಾನು ಫೋನ್ ಮಾಡ್ತೇನೆ ಅವ್ರಿಗೆ, ಏನಾಯ್ತು ಭೇಟಿ ಮಾಡಿದ್ರ ಅಂತ. ಆ ಭೇಟಿ ಮಾಡಿದ್ರು, ಅವರು ನಮಗೆ ದೂರದ ರಿಲೇಷನ್ ಆಗಬೇಕು, ಅವ್ರು ಇಲ್ಲೇ ಇದಾರಂತೆ, ನಾನು ಅವ್ರ ಬೆಳಿಗ್ಗೆ ಕಾರ್ ಕಳಿಸ್ತಾ ಇದ್ದೀನಿ, ಆ ಕಾರ್ ಮೂಲಕ ಹೋಗಿ ನಮ್ಮ ಮಗಳನ್ನ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದಾರೆ, ತುಂಬಾ thanks ಅಂದ್ರು. ನಾನು ಒಳ್ಳೆಯ ಕೆಲಸ ಆಯ್ತಲ್ಲ ಅಂತೇಳಿ ರಾಮಪ್ಪ ಅವರಿಗೆ ಫೋನ್ ಮಾಡಿದೆ. ಏನಪ್ಪ ಇವ್ರೇನಾದ್ರು ಕಾರ್ ಕಳಿಸ್ತೀನಿ ಅಂತ ಹೇಳಿದ್ರಲ್ಲ ಅಂತಂದ್ರೆ, ಇಲ್ಲ ಅಣ್ಣ ಕಾರು ಕಳಿಸಿಲ್ಲ, ಏನೂ ಕಳಿಸಿಲ್ಲ, ಆ ವ್ಯಕ್ತಿಯ ವಿಚಾರ ಮಾತುಗಳೇ ವಿಚಿತ್ರ ಆಗಿದೆ, ಮಗಳ ವಿಚಾರವನ್ನು ಬಿಟ್ಟು ಬೇರೆ ಏನೇನೋ ಮಾತನಾಡ್ತಾ ಇದ್ದಾರೆ ಅವರು, ಯಾಕೋ ಡೌಟ್ ಇದೆ ಅಂತಂದ್ರು. ಅದಾದ ನಂತರ ರಾತ್ರಿ ಮತ್ತೆ ಫೋನ್ ಮಾಡಿದೆ, ಏನ್ ಸರ್ ಬೆಳಿಗ್ಗೆ ಕಾರ್ ಕಳಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲ ಕಳಿಸ್ಕೊಡ್ತೀನಿ ಅಂತಂದ್ರು. ಬೆಳಿಗ್ಗೆ ಮತ್ತೆ ಫೋನ್ ಮಾಡಿದೆ. ಫೋನ್ ಮಾಡಿ ಅವ್ರಿಗೆ ಹೇಳ್ದೆ, ಎಲ್ರಿ ಕಾರ್ ಕ ಯಾರು ಸುರೇಶ್ ಅನ್ನೋರ್ನ ಕಾರ್ ಕಳಿಸಿದ್ದೀನಿ, ಅಲ್ಲಿ ಇದ್ದಾರೆ, ರಾವಪ್ಪ ಅವ್ರ ಮನೆ ಮುಂದೆ ಇದ್ದಾರೆ ಅಂತೇಳಿ. ಕಾನ್ಫರೆನ್ಸಲ್ಲಿ ಹಾಕೊಂಡೆ, ಯಾರಿಗೆ? ರಾವಪ್ಪ ಐರಣಿ ಅವರಿಗೆ ಕಾನ್ಫರೆನ್ಸಲ್ಲಿ ಹಾಕೊಂಡು ರಾಮಪ್ಪಣ್ಣ ಮಾತಾಡಿ ಅವ್ರ ಲೈನಲ್ಲಿ ಇದ್ದಾರೆ ಅಂತಂದ್ರೆ, ನಾವು ಮಾತಾಡ್ತಾ ಇದ್ರೆ ಅವರು ಫೋನಲ್ಲಿ ಮಾತಾಡದೆ ಹಂಗೆ ಕೇಳಿಸ್ಕೊಳ್ತಾ ಇರುವಂತಹ ಕಾಲ್ ರೆಕಾರ್ಡ್ ಇದು. ಅಂದರೆ ಅದಾದ ನಂತರ ಫೋನ್ ಕಟ್ ಮಾಡಿ ಮತ್ತೆ ಮಾಡಿದ್ರೆ ಫೋನನ್ನ not reachable, ಅಂದ್ರೆ ಸಿಮ್ ತೆಗೆದಿದ್ದಾರೆ ಅಂತೇಳಿ. ಇಂತಹ ಮೋಸ ಮಾಡುವಂತಹ ಜನ ನಮ್ಮ ಮುಂದೆ ಇದಾರಲ್ಲ, ನಮ್ಮಂಥವರಿಗೆ, ನಮ್ಮಂಥ ಪ್ರಜ್ಞಾವಂತರಿಗೆ ತನ್ನ ಮಗಳ ಹೆಸರು ಹೇಳ್ಕೊಂಡು ತನ್ನ ಮಗಳು ಓಡ್ ಬಂದ್ಬಿಟ್ಟಿದ್ದಾಳೆ ಸಹಾಯ ಮಾಡಿ ಅಂತ ಹೇಳುವಂತಹ ವ್ಯಕ್ತಿಗಳು ಇನ್ನು ಬಡ ಜನರಿಗೆ ಎಷ್ಟು ಮೋಸ ಮಾಡಿರ್ತಾರೆ. ಅವನು ಯಾವುದೇ ವಿಜ ಸಮುದಾಯದಲ್ಲಿ ಹುಟ್ಟಿರ್ಲಿ, ಅವನು ಯಾವನೇ ಆಗಿರ್ಲಿ, ಆದರೆ ಈ ರೀತಿ ಮೋಸ ಮಾಡುವಂಥವರ ಜನಕ್ಕೆ ಪಾಠ ಕಲಿಸ್ಬೇಕಲ್ಲ ನಾವು. ಈ ಥರ ಬಹಳಷ್ಟು ಜನ ಬಹಳಷ್ಟು ಅಮಾಯಕರಿಗೆ ಮೋಸ ಮಾಡ್ತಾ ಇದ್ದಾರೆ. ಅದು ಯಾವುದೇ ಸಮುದಾಯ ಇರ್ಬೋದು. ಇವತ್ತು ಸೈಬರ್ ಕ್ರೈಮ್ಗಳಲ್ಲಿ ಮೋಸ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀರಿ. ಇದರಲ್ಲಿ ನಮ್ಮ ಸಮುದಾಯದ ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಮಡಿಕೇರಿಯ ಎ ಸಿ ಅಂತೇಳಿ ನಾನು ಚೆಕ್ ಮಾಡಿದೆ, ಮಡಿಕೇರಿ ಎ ಸಿ ಅಂತೇಳಿ ಗೂಗಲಲ್ಲಿ ಚೆಕ್ ಮಾಡಿದ್ರೆ ಇವ್ರ ಹೆಸರೇ ಇಲ್ಲ, ಇವ್ರ ಹೆಸರೇ ಇಲ್ಲ. ಅವಾಗಲೇ ಗೊತ್ತಾಯ್ತು, ಓ ಈ ಮನುಷ್ಯ ಇಷ್ಟೊಂದು ಫ್ರಾಡ್ ಮಾಡ್ತಾ ಇದ್ದಾನಲ್ಲ, ಇವರು ನಮ್ಮ ಇದು ಇಂತಹ ದೊಡ್ಡ ಸಂಘಟನೆ ಹಾಲುಮತ ಮಹಾಸಭಾ ರಾಜ್ಯಾದ್ಯಂತ ವಿಸ್ತಾರ ಮಾಡಿಕೊಂಡಿರುವಂತಹ ಸಂಘಟನೆ, ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯ ತಾಲೂಕಿನ ನಗರಸಭಾ ಸದಸ್ಯ ರಾಘವೇಂದ್ರ ಅವರ ಹತ್ರ ಅವ್ರ ಹತ್ರ ನಂಬರ್ ತಗೊಂಡು ಅವ್ರಿಗೂ ಮೋಸ ಮಾಡಿ, ನನಗೂ ಮೋಸ ಮಾಡಿ, ನಾನು ಮೀಡಿಯಾದಲ್ಲಿದ್ದೀನಿ ನನಗೂ ಮೋಸ ಮಾಡಿ, ಹಾಲುಮತ ಮಹಾಸಭಾದ ಜಿಲ್ಲಾಧ್ಯಕ್ಷರಿಗೂ ಮೋಸ ಮಾಡಿ, ಅಲ್ಲಿರುವಂಥ ಸಮುದಾಯದವ್ರಿಗೂ ಮೋಸ ಮಾಡಿ, ಇಂತಹ ವ್ಯಕ್ತಿಗಳಿದಾರಲ್ಲ, ಇಂಥವ್ರಿಗೆ ಏನು ಮಾಡಬೇಕು? ಅದಕ್ಕೆ ಸೈಬರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅದು ಹಣದ ವಿಚಾರ ಅಲ್ಲ, ಏಳುನೂರು ರೂಪಾಯಿ ರಾಮಪ್ಪ ಅವ್ರು ಕೊಟ್ಟಿದ್ದಾರೆ, ಹಣದ ವಿಚಾರ ಅಲ್ಲ. ಸಮುದಾಯದಲ್ಲಿ ಇಂತಹ ಮೋಸ ನಡಿಬಾರ್ದು. ಈ ನಂಬರನ್ನು ಕೆಳಗಡೆ ನಾನು ಹಾಕಿದ್ದೀನಿ, ಇವ್ರು ಯಾರು ಅಂತೇಳಿ ನಿಮಗೆ ಗೊತ್ತಾಯಿತು ಅಂತಂದ್ರೆ ನಮಗೆ ತಿಳಿಸಿ, ಇವ್ರು ಎಲ್ಲಿದ್ದಾರೆ ಏನು ಅಂತ ತಿಳಿಸಿ. ನಾನೀಗ ಈ ನಂಬರ್ನ ಮೇಲ್ಗಡೆ ಸೈಬರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಸಮುದಾಯದಲ್ಲಿ ಜಾಗೃತಿನೂ ಮುಖ್ಯ ಮುಖ್ಯ ಸಂಘಟನೆ ಮುಖ್ಯ. ಇಂತಹ ಏನು ಮೋಸ ಮಾಡುವಂಥವರಿಂದ ಸಮುದಾಯಕ್ಕೆ ಬಹಳಷ್ಟು ಕೆಟ್ಟ ಹೆಸರು ಬರುತ್ತೆ. ಅದು ಸಮುದಾಯದವರಿಂದ ಸಮುದಾಯದವರಿಗೆ ಮೋಸ ಮಾಡಿ, ಅದು ಯಾವ ರೀತಿ ಭಾವನಾತ್ಮಕವಾಗಿ, ನನ್ನ ಹೆಂಡತಿ ಸತ್ತು ಎರಡು ವರ್ಷ ಆಗಿದೆ, ನಾನು ಎ ಸಿ ಇದ್ದೀನಿ, ನನ್ನ ಹತ್ರ ಸಿಕ್ಕಾಪಟ್ಟೆ ಹಣ ಇದೆ, ನನ್ನ ಹತ್ರ ಇಂತಿಂಥ ಕಾರ್ ಇದೆ, ಇಂತಿಂಥ ಫೋನ್ ಇದೆ, ನನಗೆ ಎಷ್ಟು ಹಣ ಬೇಕಾದರೂ ಖರ್ಚು ಮಾಡ್ತೀನಿ, ನನ್ನ ಮಗಳನ್ನು ನಾನು ಕೊಟ್ಬಿಡಿ, ನನ್ನ ಮರ್ಯಾದೆ ಕಾಪ ಕಳೆದು ಬಿಟ್ಲು ಅಂತೆಲ್ಲ ಹೇಳ್ಬಿಟ್ಟು ಫಸ್ಟ್ ಹೇಳ್ತಾನೆವ, ನಮ್ಮ ಕುರುಬ ಸಮುದಾಯದ ಯುವಕನ ಜೊತೆನಲ್ಲೇ ಓಡ್ ಬಂದ್ಬಿಟ್ಟಿದ್ದಾಳೆ, I A S ಮಾಡ್ತೀನಿ ಅಂತಂದು ಬಂದ್ಬಿಟ್ಟಿದ್ದಾಳೆ ಅಂತಾನೆ. ಮತ್ತೊಂದು ಸರಿ ಹೇಳ್ತಾನೆ, ಇಲ್ಲ ಅವರು ಲಿಂಗಾಯತ ಸಮುದಾಯದವರು, ಅವ್ರು ಸಿಕ್ಕಿದ್ದಾರೆ, ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇಂತಹ ಫ್ರಾಡ್ಗಳ ನಡುವೆ ನಮ್ಮ ಸಮುದಾಯಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ಈ ಕನಕ ಟಿವಿಯ ಮೂಲಕ ನಿಮ್ಮ ಮುಂದೆ ಸತ್ಯವಾದ ವಿಚಾರಗಳನ್ನ, ಪಾರದರ್ಶಕವಾದ ವಿಚಾರಗಳನ್ನ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ದಯಮಾಡಿ ಇಂಥವ್ರು ಏನಾದರೂ ಮೋಸ ಮಾಡ್ಲಿಕ್ಕೆ ಬಂದ್ರೆ ಎಚ್ಚೆತ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ನೂರು, ಇನ್ನೂರು, ಏಳ್ನೂರು, ಸಾವಿರ ರೂಪಾಯಿ ಲೆಕ್ಕ ಅಲ್ಲ, ಇಲ್ಲಿ ನಂಬಿಕೆಗೆ ನಂಬಿಕೆಗೆ ಮೋಸ ಮಾಡುವಂಥದ್ದು, ಮುಗ್ಧತೆಗೆ ಮೋಸ ಮಾಡುವಂಥದ್ದು. ಇವರು ಕುರುಬನ ಅಥವಾ ಬೇರೆನ ಗೊತ್ತಿಲ್ಲ. ಅದರಿಂದ ಈ ನಂಬರನ್ನು ಸೈಬರ್ ಕಂಪ್ಲೇಂಟ್ ಕ್ರೈಮ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ದಯಮಾಡಿ ತಮಗೂ ಸಹ ಈ ನಂಬರಿನ ವ್ಯಕ್ತಿ ಯಾರು ಅಂತ ಗೊತ್ತಾದರೆ ನಮಗೆ ತಿಳಿಸುವಂತಹ ಕೆಲಸ ಮಾಡಿ. ಬಂಧುಗಳೇ, ಇದು Sri Kanaka TV. Kanaka TV ಯಾವತ್ತು ಸಮಾಜದ ವಿಚಾರಗಳನ್ನು ಪಾರದರ್ಶಕವಾಗಿ ಸಮಾಜದ ಮುಂದೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಕನಕ ಟಿವಿ ಮಾಡ್ತಾನೇ ಇರುತ್ತೆ, ಮಾಡ್ತಾನೇ ಇರುತ್ತೆ. ಸಮಾಜ ಜಾಗೃತ ಆಗಬೇಕು, ಸಂಘಟಿತರಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಮಾಡ್ತಾನೇ ಇರುತ್ತೆ. ಯಾರಿಗೂ ಅಂಜುಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಯಾರಿಗೂ ಎದುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸಮುದಾಯದ ಚಾನೆಲ್ ಆಗಿ, ಮಾಧ್ಯಮವಾಗಿ ಇವತ್ತು ನಿಮ್ಮ ಮುಂದೆ ಎಲ್ಲವನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕನಕ ಟಿವಿನಲ್ಲಿ ಅತಿ ಹೆಚ್ಚಿನ ವಿಚಾರಗಳನ್ನು, ಯುವ ನಾಯಕರನ್ನ, ಸಮುದಾಯದಲ್ಲಿ ಯುವ ನಾಯಕರನ್ನ ಬೆಳೆಸುವಂಥದ್ದು, ಯುವ ನಾಯಕರನ್ನ ಗುರುತಿಸುವಂಥದ್ದು, ಅವರ ಬಗ್ಗೆ ನಾವು ವಿಚಾರಗಳನ್ನು ನಿಮಗೆ ತಿಳಿಸುವಂಥದ್ದು. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಏನು ವಿಧಾನಸಭೆ ಚುನಾವಣೆ ಅಷ್ಟೊತ್ತಿಗೆ ನಮ್ಮ ಸಮುದಾಯದಿಂದ ಇಪ್ಪತ್ತೈದರಿಂದ ಮೂವತ್ತು ಜನ ಯುವಕರು ಶಾಸಕರಾಗುವಂಥದ್ದು, ಲೋಕಸಭೆಯಲ್ಲಿ ಐದರಿಂದ ಆರು ಜನ ಸಂಸದರಾಗಬೇಕಾಗಿರುವಂಥದ್ದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ಗಳಲ್ಲೂ ಹೆಚ್ಚು ಜನ ಇದರಲ್ಲಿ ತೊಡಗಿಸ್ಕೊಳ್ಬೇಕು, ಸ್ಪರ್ಧೆ ಮಾಡಬೇಕಾಗಿರುವಂಥದ್ದು ನಮ್ಮ ಏನು ಸಮುದಾಯದ ಸಂಘಟನೆಗಳ ಕರ್ತವ್ಯ ಆಗಿರೋದ್ರಿಂದ ಹಾಲುಮತ ಮಹಾಸಭಾದ ಸಹಯೋಗದೊಂದಿಗೆ ನಮ್ಮ ಜಿ ಬಿ ವಿನಯ್ ಕುಮಾರ್ ಅವರ ಸ್ವಾಭಿಮಾನಿ ಬಳಗದ ಮತ್ತು ಅಹಿಂದ ಚೇತನ ಸಹಯೋಗದೊಂದಿಗೆ ಯುವಕರಿಗೆ ಏನು ಮಾರ್ಗದರ್ಶನವನ್ನು ಕೊಟ್ಟು ಅವರನ್ನ ಒಬ್ಬ ಶಾಸಕರನ್ನಾಗಿ, ಜನಪ್ರತಿನಿಧಿಯನ್ನಾಗಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಿಮ್ಮ Sri Kanaka ಟಿವಿಯ ಮೂಲಕವೂ ಸಹ ಮಾಡ್ತಾ ಇದ್ವಿ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ಅನ್ಸಿದ್ರೆ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ.